ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಎಲ್ಲರನ್ನ ಪ್ರಿಂಟ್ ಮತ್ತು ಸೋಷಿಯಲ್ ಮೀಡಿಯಾ ಅದೆಲ್ಲ ಪತ್ರಕರ್ತರಿಗೆ ಸ್ವಾಗತ ಕೋರುತ್ತಾ, ಇವತ್ತಿನ ಈ ಏನು ಪ್ರೆಸ್ ಮೀಟಿಗೆ ಬಂದಂತಹ ನಮ್ಮ ವಕೀಲರಾದಂತಹ ಚಂದನ್ ಗಿಡ್ನವರು ಮತ್ತು ನಮ್ಮ ಗೋಕಾಕದ ಖ್ಯಾತ ವೈದ್ಯರಾದ ವಕೀಲರಾದಂತಹ ಬಿರ್ಜಾದರದಾರ ಮತ್ತು ಇಮ್ರಾನ್ ಪೈಲಾನ್ ಅವರು ಇವತ್ತು ಈ ಪತ್ರಿಕಾಗೋಷ್ಠಿಗೆ ಇಲ್ಲಿ ಬಂದಿದ್ವಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಕರೆದಂತಹ ಉದ್ದೇಶ ಏನಂದ್ರೆ, ಗೋಕಾಕ್ನಲ್ಲಿ ಆಗುತ್ತಿರುವಂತಹ ಶಿಷ್ಟಾಚಾರದ ಉಲ್ಲಂಘನೆ ಮತ್ತ ಗಣತಂತ್ರದ ಎಲ್ಲ ಏನು ತತ್ವಗಳನ್ನ ಗಾಳಿಗೆ ತೂರಿ ಅಧಿಕಾರ ವರ್ಗದವರು ಏನು ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾರ, ಇದ್ರ ಬಗ್ಗೆ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದ್ವಿ. ಕಳೆದ 11ನೇ ತಾರೀಕು, ಈ 4 ದಿನ ಹಿಂದೆ ಏನು ಗೋಕಾಕ್ನಲ್ಲಿ ಒಂದು ರಸ್ತೆಯ ಕಾಮಗಾರಿ ಚಾಲನೆಯನ್ನು ಕೊಟ್ಟರು ಶ್ರೀಮಾನ್ಯ ಅಮರನಾಥ್ ಜಾರಕಿಹೊಳಿ ಅವರು.
10ನೇ ತಾರೀಕು.
ನಮ್ಮ ಗೋಕಾಕ್ ಶಾಸಕರಂತ ರಮೇಶ್ ಜಾರಕಿಹೊಳಿ ಅವರ ಪುತ್ರರಾಗಿದ್ದಾರೆ. ಮತ್ತೆ ಇವರಿಂದ ಏನು PWD ಕಾಮಗಾರಿ ಅನ್ನ ಚಾಲನೆ ಕೊಟ್ಟಿದ್ದಾರೆ. ಎಲ್ಲಿಂದ? ನಮ್ಮ ಬಸವೇಶ್ವರ ಸರ್ಕಲ್ನಿಂದ ಮತ್ತು ಗೋಕಾಕದ ಉದ್ಯಾನದವರೆಗೆ ಮತ್ತು ಗುತ್ತಿ ಬಸವಣ್ಣ ಏನ ಡ್ಯಾಮ್ ಅದ ಅಲ್ಲಿಂದ ನಮ್ಮ ಯುವಕರ ಗುಡಿಯವರೆಗೆ ಒಂದು 2 ರಸ್ತೆಗಳ ಇವರಿಂದ ಚಾಲನೆ ಕೊಟ್ಟಿದ್ದಾರೆ. ಮತ್ತ ಮಾನ್ಯ ಅಮರನಾಥ್ ಜಾರಕಿಹೊಳಿ ಅವರು ಯಾವುದೇ ಸಂವಿಧಾನಿಕ ಸ್ಥಾನವನ್ನು ಹೊಂದಿಲ್ಲ. ಇದೇ ಒಂದು ದೊಡ್ಡ ಶಿಷ್ಟಾಚಾರ ಉಲ್ಲಂಘನೆ ಅದ. ಪ್ರೋಟೋಕಾಲ್ ಪ್ರಕಾರ ಸಂವಿಧಾನಿಕ ಏನು ಹಕ್ಕುಗಳ ಸಂವಿಧಾನಿಕವಾಗಿ ಯಾವುದೇ ಒಂದು ಪದವಿಯನ್ನು ಹೊಂದಿದವರು ಶಾಸಕರಾಗಲಿ ಅಥವಾ ಅಧಿಕಾರಿಗಳ ವರ್ಗದಾಗಲಿ ಇವರು ಯಾವುದೇ ಕಾಮಗಾರಿಗಳನ್ನ ಉದ್ಘಾಟನೆ ಮಾಡಬೇಕಂತದ. ಆದ್ರ ಈ ರೀತಿ ಪದೇ ಪದೇ ಆಗತ್ತದ. ನಮ್ಮ ಗಣತಂತ್ರದಲ್ಲಿ ಏನು ಶಾಸಕರಾಗಿದಾರಲ್ಲ ಅವ್ರ ಮಕ್ಕಳಿಗೆ ಯಾವುದೇ ಒಂದು ಸ್ಥಾನ ಇಲ್ಲ. ಈಗ ರಾಜ ಮಾಡಿದಲ್ಲಿ ರಾಜನ ಮಗ ಯುವರಾಜ ಅಂತೀವಿ, ಯುವರಾಜ ಯಾವಾಗ ಮುಂದೆ ಅಧಿಕಾರ ಅಂತ ಹೇಳ್ತೀವಿ. ಆದ್ರೆ ನಮ್ಮ ಏನ್ ಆಡಳಿತ ವರ್ಗ ಏನ್ ತಿಳ್ಕೊಂಡ್ರ ಇವರೇ ಅವ್ರ ನೆಕ್ಸ್ಟ್ ಉತ್ತರಾಧಿಕಾರಿ ಅನ್ನೋ ಏನು ಬಿಂಬಿಸುತ್ತಾರೋ ಅಥವಾ ಏನೋ ಪ್ರೋಟೋಕಾಲ್ ಗೊತ್ತಿಲ್ಲದ ಏನು ಗಾಳಿಗೆ ತೂರಿ ಅಥವಾ ದಬ್ಬಾಳಿಕೆಯಿಂದ ಅಥವಾ ಯಾವುದೇ ಪ್ರೆಷರ್ ಇಂದ ಈ ಮಾಡತ್ತಾರೋ ಅಥವಾ ಇವರಿಗೆ ಯಾರು ಕೇಳೋರಿಲ್ಲ ಅಂತ ಹೇಳಿ ಈ ರೀತಿ ವ್ಯವಸ್ಥೆ ಮಾಡತ್ತಾರೋ ಗೊತ್ತಾಗ್ತಾ ಇಲ್ಲ. ಮತ್ತೆ ಈಗಾಗಲೇ ನೋಡಿದ್ವಿ ನಾವು ಬಸವೇಶ್ವರ ಸರ್ಕಲ್ದಿಂದ ಉದ್ಯಾನದವರೆಗೆ ಏನು ರೋಡ್ ಅದಲ್ಲ, ಇದು ಒಳ್ಳೆ ಚಲೋ ರೋಡ್ ಅದ. ಗೋಕಾಕ್ನಾಗ ಎಲ್ಲಾ ರೋಡ್ ಕಂಪೇರ್ ಮಾಡಿದ್ರೆ ಅತಿ ಒಳ್ಳೆ ರೋಡ್ ಇದೆ ಅನ್ಸುತ್ತೆ ನಮಗೆ. ಆದ್ರೂ ಇದನ್ನ ಮರು ಡಾಂಬರೀಕರಣಕ್ಕೆ ಕೊಟ್ಟಿದ್ದಾರೆ. ಇದ್ರ ಉದ್ದೇಶ ಏನ? ಈಗ ಆಲ್ರೆಡಿ ಹಲವಾರು ರೋಡ್ಗಳು ಕೆಟ್ಟಿದಾವ. ಈಗ ನೋಡ್ಬೇಕು ನಾವು ನಾಕಾದಾಗ ಅಲ್ಲಿ ಕಣ್ಣ ಮೂಗ ಎರಡು ಮುಚ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಅಷ್ಟೊಂದು ಧೂಳ ಅದ, ಅಷ್ಟೊಂದು ಸ್ಮೆಲ್ ಅದ. ಅದನ್ನ ಎಷ್ಟೇ ಸಲ ಹೇಳಿದ್ರು PWD ಅವರು ಅದನ್ನ ತಾತ್ಕಾಲಿಕವಾಗಿ ಆದ್ರೂ ಪರ್ಮನೆಂಟ್ ಆಗಿ ಒಂದು ಮಾಡ್ಲಿಕ್ಕೆ ಸ್ವಲ್ಪ ಏನಾದ್ರು ತೊಂದರೆ ಇರ್ಬೋದು, ತಾತ್ಕಾಲಿಕವಾದ್ರೂ ಅದನ್ನ ದುರಸ್ತಿ ಮಾಡ್ತಾ ಇಲ್ಲ. ಆದ್ರ ಈ ಚಲೋ ಇದ್ದಿದ್ದ ರೋಡನ್ನ ಮತ್ತೆ ಮರು ಡಾಂಬರೀಕರಣಕ್ಕೆ ದುಡ್ಡು ಹಾಕ್ತಾರ ಅಂದ್ರ ಇದರಲ್ಲಿ ಏನೋ ಭ್ರಷ್ಟಾಚಾರ ನಡೆಯುತ್ತದ ಅಂತ ಹೇಳಿ ನಮ್ಗ ಅನಿಸಿಕೆ ಅದ. ಮತ್ತ ಈಗಾಗಲೇ ಇದೇನು ಶಿಷ್ಟಾಚಾರ ಉಲ್ಲಂಘನೆ ಅದಲ್ಲ, ಇದ್ರ ಬಗ್ಗೆ ನಾವು ಎಲ್ಲ ತಹಸೀಲ್ದಾರ್ಗೂ ಬರ್ದಿದೀವಿ. ಈಗ ಕಳೆದ ಒಂದು ತಿಂಗಳು ಅನ್ಸುತ್ತೆ ARG trophy ಅಂತ ಹೇಳಿ ಅದ್ರದ್ದು ARG trophy ಒಂದು ಕ್ರಿಕೆಟ್ ಟ್ರಾಫಿ ಇಟ್ರು. ARG trophy ಅಂದ್ರೆ ಅದ್ರ ಪ್ರಕಾರ ನಮ್ಮ ಪ್ರಕಾರ ಅಮರನಾಥ್ ರಮೇಶ್ ಜಾರಕಿಹೊಳಿ ಅಂತ ಹೇಳಿ ಅದು ARG trophy ಹೆಸರು. ಆ ಟ್ರಾಫಿಗೆ ಅಂಡ್ರ ಯಾರು ಆಟ ಆಡಿದ್ರಂದ್ರ ನಮ್ಮ ಗೋಕಾಕ್ನಲ್ಲಿ ಇರುವಂತ ಎಲ್ಲ ಸರ್ಕಾರಿ ನೌಕರರು ಸಂಘದ ವತಿಯಿಂದ ಒಂದು ಕ್ರಿಕೆಟ್ ಅನ್ನ ಮಾಡಿಸಿದ್ರು. ಹಲವಾರು ಒಂದು ವಾರದವರೆಗೆ ಒಂದು ಕ್ರಿಕೆಟ್ ಟೂರ್ನಾಮೆಂಟ್ ನಡೀತು, ARG trophy. ಮತ್ತ ಅಮರನಾಥ್ ಜಾರಕಿಹೊಳಿ ಅವರ ಏನು ಒಂದು ಕಟೌಟ್ ತಳಗ ಎಲ್ಲಾ ನೌಕರರು ತಮ್ಮ ಫೋಟೋ ಹಾಕೊಂಡ್ರು. ತಮ್ಮ ಫೋಟೋ ಊರು ತುಂಬಾ ಸುಮಾರು 500ರಿಂದ 600 ಬ್ಯಾನರ್ಸ್ ಗಳನ್ನ ನಮ್ಮ ಸರ್ಕಾರಿ ನೌಕರರು. ಒಬ್ಬ ಸಂವಿಧಾನಿಕ ಏನು ಅಧಿಕಾರ ಇಲ್ಲ, ಒಂದೇ ಅವರ ಹೆಸರು ಶಾಸಕರ ಮಗ ಅನ್ನುವಂತ ಒಂದು ಇದರಿಂದ ಎಲ್ಲ ಕಡೆ ಸುಮಾರು 500 ಬ್ಯಾನರ್ ನಮ್ಮ ಸರ್ಕಾರಿ ನೌಕರರು ಅವ್ರ ಮೇಲೆ ತಮ್ಮ ಫೋಟೋ, ಅವ್ರ ಕಾಲ್ ತಳಗ ತಮ್ಮ ಫೋಟೋ ಹಾಕೊಂಡು ಒಂದು ಈ ಊರಲ್ಲಿ ಪ್ರಚಾರ ಮಾಡಿದ್ರು. ಸರ್ಕಾರಿ ನೌಕರರು ಜನತೆಗೆ ಏನ್ ಸಂದೇಶ ಕಳ್ಸಾಕ್ತಾರ? ಏನ್ ಗಣತಂತ್ರ ಐತೆ ಇಲ್ಲ ಇಲ್ಲಿ? ಏನ್ ರಾಜಾಡಳಿತ ಐತೆ? ಮತ್ತ ಇದ್ರ ಜನ ಏನ್ ತಿಳ್ಕೊಬೇಕು? ಒಬ್ಬ ಶಾಸಕ ಅಂದ್ರ ಏನಂತ ಜನ ಇವರು ಅಧಿಕಾರಿಗಳು ಮತ್ತೆ ತಿಳಿಸ್ಬೇಕಾಗದ. ಒಬ್ಬ ಶಾಸಕ ಈಗ ನಮ್ಮ 2,40,000 ಜನರ ಒಬ್ಬ ರಿಪ್ರೆಸೆಂಟೇಟಿವ್. ನಾವೆಲ್ಲ 2,40,000 ವಿಧಾನಸಭೆಗೆ ಹೋಗಕ್ಕೆ ಕುಂಡ್ರಕ್ ಆಗುದಿಲ್ಲ, ಯಾಕಂದ್ರೆ ಇಷ್ಟು ಚೇರ್ ಇರಂಗಿಲ್ಲ 240. ನಮ್ಮ ಪರವಾಗಿ ನಮ್ಮ ಏನ ಬೇಕಾಗ್ಯದ, ಏನ ತೊಂದರೆಗಳದಾವ, ಏನು ಚೇಂಜ್ ಮಾಡಬೇಕು ಅದನ್ನ ಹೇಳಕ್ ಒಬ್ಬ ನಮ್ಮ ರಿಪ್ರೆಸೆಂಟೇಟಿವ್ MLA ಅಂದ್ರ ರಾಜರಲ್ಲ. ಈಗ ಅಧಿಕಾರ ಆಡಳಿತ ವರ್ಗಕ್ಕೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಇಷ್ಟೊಂದು IAS ಆಗ್ಬೋದು, KAS ಆಗ್ಬೋದು, ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೋದು, ಈ ನೌಕರಿ ಮಾಡಕಂತ ಬಂದಿದ್ದೀರಿ. ಇಂಥ ಕಷ್ಟಪಟ್ಟು ಬಂದ್ ಪಡೆದ ನೌಕರಿ ಅಥವಾ ಒಂದು ಒಳ್ಳೆ ನಾಲೆಜ್ ಹೊಂದಿದವ್ರು, ಸಂವಿಧಾನದ ಬಗ್ಗೆ ಆಗಲಿ ಪ್ರಜಾತಂತ್ರದ ಬಗ್ಗೆ ಆಗಲಿ ಗೊತ್ತಿದ್ದವ್ರ, ನಿಮ್ಮ ಈ ರೀತಿ ಶಿಷ್ಟಾಚಾರ ಉಲ್ಲಂಘನೆ ಅಥವಾ ಒಂದು ಏನು ಏನು ಸರ್ವಾಧಿಕಾರ ಧೋರಣೆ ಅಂತ ಆಡಳಿತಕ್ಕೆ ನೀವೇ ಸಪೋರ್ಟ್ ಮಾಡಿ ಅದನ್ನ ರೀಪ್ರೆಸೆಂಟೇಟ್ ಮಾಡುವಂತ ಪರಿಸ್ಥಿತಿ ಹೆಂಗ ನಮಗ ಅನ್ಸುತ್ತ? ನಿಮಗ ಹಿಂಗೆಲ್ಲ ಮಾಡಾಕ ಹೇಳಿದ್ರು ನಿಮ್ಗ ನಾಚಿಕೆ ಆಗ್ತಿತ್ತಿಲ್ಲೋ ಅನ್ಸುತ್ತೆ. ಯಾಕಂದ್ರ ಮೊನ್ನೆ ಊರ್ ತುಂಬಾ ಬ್ಯಾನರ್ ಹಾಕಿದ್ ನೋಡ್ರೆ ಜನರಿಗೆ ಒಂಥರ ಹೇಸಿ ಬಂದಂಗ ಆಗ್ಯದ. ಏನಪ್ಪ ಆಡಳಿತ ವರ್ಗ ಈ ರೀತಿ ಅದ, ಏನಾರ ಇವ್ರಿಗೆ ಎಥಿಕಲ್ ಆಗಿ ಅನ್ನೋ ಇರುವಂತದ ಐತಿಲ್ಲ, ಎಥಿಕ್ಸ್ ಅನ್ನೋದು ಐತಿಲ್ಲ ಇವ್ರಿಗೆ ಪ್ರೊಫೆಷನಲ್ ಬಗ್ಗೆ.
ಅನ್ನುವಂಥದ್ದ ಈ ವಿಚಾರವನ್ನ ನಿಮ್ಮೆಲ್ಲರ ಮುಂದೆ ಇಡಬೇಕಂತ ಹೇಳಿ ಇವತ್ತು ಇದೊಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ. ಮತ್ತೆ ಈಗಾಗಲೇ ಇದ್ರ ಬಗ್ಗೆ ಹೋದ್ ಸಲ ಏನ್ ಕ್ರಿಕೆಟ್ ಇವೆಂಟ್ ಆತಲ್ಲ, ಇದಕ್ಕೂ ಸರ್ಕಾರಕ್ಕೂ ಬರ್ದಿವಿ, DCಗೂ ಬರ್ದಿವಿ, ನಮ್ಮ ತಹಸೀಲ್ ಆಫೀಸರ್ಗೂ ಬರ್ದಿವಿ. ಮತ್ತ ಒಂದು ಶಿಷ್ಟಾಚಾರ ಒಂದು ಏನಿರ್ತದಲ್ಲ ಸರ್ಕಾರ ನೌಕರ ಶಿಷ್ಟಾಚಾರ ಅಂತ, ಅದಕ್ಕೂ ನಾವು ಲೆಟರ್ ಬರ್ದ್ವಿ. ಮತ್ತ ಇಲ್ಲಿ ಲೋಕಲ್ ಏನ ಆಡಳಿತ ವರ್ಗ ಅದಲ್ಲ, ತಹಸೀಲ್ದಾರ್ನ ಹೇಳಿದ್ರು ಒಂದು ಹಾರಿಕೆ ಉತ್ತರ ಬರತ್ತದ. ಇದಕ್ಕೇನು ಅವ್ರದ ಸರಿಯಾಗಿ ಸ್ಪಂದನೆ ಇಲ್ಲ ಇದ್ರ ಬದಲು. ಮತ್ತ ಎಲ್ಲಾ ಕ್ಷೇತ್ರದಲ್ಲಿ ಯಾರಾದ್ರೂ ಒಬ್ಬ MLA ಮಗ ಉದ್ಘಾಟನೆ ಮಾಡಿದ್ರೆ ಒಂದು ದೊಡ್ಡ ಪ್ರೊಟೆಸ್ಟ್ ಬರ್ತದೆ, ಯಾಕೆ ಇವ್ರು ಮಾಡಿದ್ರ ಅಂತ ಹೇಳಿ ನೋಡಿರ್ಬೋದು ನೀವು ಪತ್ರಿಕಾಗೋಷ್ಠಿ. ಆದ್ರ ಗೋಕಾಕ್ನಲ್ಲಿ ಯಾರೋ ಕೇಳೋರಿಲ್ಲ, ಮತ್ತು ಪತ್ರಿಕೆಯವರು ರಾಜಾರೋಷವಾಗಿ ಬರೆದು ಬಿಡ್ತಾರೆ ಇಂಥವ್ರು ಉದ್ಘಾಟನೆ ಮಾಡಿದ್ರು ಅಂತ. ಮತ್ತ ಇವ್ರ ಹೆಸರು ತಳಗೆಲ್ಲ ಆಮೇಲೆ ತಹಸೀಲ್ದಾರ್ ಬರ್ತಾರ, ಆಮೇಲೆ DC ಬರ್ತಾರ. ಏನಿದ್ರ ಅರ್ಥ? ಪತ್ರಿಕೆಯವ್ರು ಹಿಂಗ ನೀವು ಹಿಂಗ ಬರೀತೀರಿ, ಮೊದ್ಲು ಅವ್ರ ಹೆಸರು ಬರೋದು, ಆಮೇಲೆ DC ಆಗ್ಲಿ AC ಆಗ್ಲಿ ತಹಸೀಲ್ದಾರ್ ಇವರೆಲ್ಲ ತಳಗ. ಮತ್ ಇನ್ನೂ ದುರದೃಷ್ಟ ಅಂದ್ರ ಎಷ್ಟೋ ಸಲ ಶಾಸಕರ ಏನು PAಗಳು ಉದ್ಘಾಟನೆ ಮಾಡಿದ್ರು ಅಂತ ಹೇಳಿ ನ್ಯೂಸ್ ಪೇಪರ್ ಬರ್ತೀವಿ. ಅಂದ್ರೆ ಏನ್ ನಮ್ಮ ದುರದೃಷ್ಟ, ಅಂತ ವ್ಯವಸ್ಥೆಯಲ್ಲಿ ನಾವು ಬದುಕಾತೀವಿ ಅನ್ನೋದು ಎಲ್ಲರೂ ತಿಳ್ಕೊಳ್ಳುವಂತ ವಿಷಯ. ಇದು ಬದಲಾಗಬೇಕು. ಮತ್ತ ನೌಕರಶಾಹಿಯವರು ಬದಲಾಗದೇ ಇದ್ರ ಮತ್ತೆ ಅವರಲ್ಲಿ ಹೆಚ್ಚಿನ ಕ್ರಮಕ್ಕೆ ಅಥವಾ ನ್ಯಾಯಾಲಯಕ್ಕೆ ಹೋಗ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೆ ಎಚ್ಚರಿಕೆ ಕೊಡೋಕೆ ಬಯಸ್ತೇನೆ ನಾನು.
ಸರ್, ಇವಾಗ ಏನೋ ಅಧಿಕಾರಿಗಳು ಕ್ರಿಕೆಟ್ ಕ್ಲಬ್ ಕ್ರಿಕೆಟ್ ವಿಷಯ ಸಂಬಂಧಪಟ್ಟಂತೆ ಹೇಳಿದ್ರಿ, ಹಾಗೆ ತಮ್ಮದೇ ಒಂದು ಸರ್ಕಾರ ಇದೆ ಸರ್, ತಾವು ಕ್ರಮ ಕೊಳ್ಳೋಕೆ ಅವ್ರಿಗೆ ಹೇಳಬೇಕಾಗಿತ್ತು, ಅವರು ಕೂಡ ಯಾಕೋ ವೇಟ್ ಮಾಡಿದಾರೆ ಅಂತ ಸರ್, ಯಾವ ಕಾರಣಕ್ಕಾಗಿ ಸರ್?
ಅಲ್ಲ,
ಸ್ಥಳೀಯ MLA ಏನು ಅವ್ರು ಏನು ಹೇಳಿದ್ರು ಅಥವಾ ಹೆಂಗೆ ಸರ್?
ಈ ಕ್ರಮ ಕೈಗೊಳ್ಬೇಕಂತ ಹೇಳಿ ಎಲ್ಲ ಒಂದು ಸರ್ಕಾರದ ಶಿಸ್ತು ಪಾಲನಾ ಏನ್ ಸಮಿತಿ ಅದಲ್ಲ, ಆ ಸಮಿತಿಗೆ ನಾನು ಲೆಟರ್ ಬರ್ತೀನಿ, ಇನ್ನೂ ರೆಸ್ಪಾನ್ಸ್ ಬರಬೇಕು. ಆದ್ರೆ ಲೋಕಲ್ ತಹಸೀಲ್ದಾರ್ ನಾನು ಫೋನ್ ಮಾತಾಡೀನಿ, ಆದ್ರೂ ಅವ್ರು ಹೇಳ್ತಾರೆ ಮೊದಲು ನಾನು ಅದ್ರ ಮೇಲೆ ನಮ್ಗೆ ಕಂಟ್ರೋಲ್ ಇಲ್ಲ, ಅದನ್ನ ಪ್ರತಿ ಡಿಪಾರ್ಟ್ಮೆಂಟ್ ವೈಸ್ ಹೇಳ್ಬೇಕಂತ ಹೇಳಿದ. ಪ್ರತಿ ಡಿಪಾರ್ಟ್ಮೆಂಟ್ ವೈಸ್ ಕೇಳಿದೀನಿ, ಖರೆ ಅವ್ರ ಹರಕೆ ಉತ್ತರ ಕೊಡ್ತಾರೆ, ಇಲ್ಲ ಸ್ಪಾನ್ಸರ್ಶಿಪ್ ಇತ್ತು ಅದಿತ್ತು ಅಂತ ಹೇಳ್ತಾರೆ. ಖರೆ ಎಲ್ಲಾರು ನೋಡಿದ್ರೆ ಗೊತ್ತಾಗ್ತದೆ ಇದೇನಿತ್ತು ಅನ್ನೋದು. ಮತ್ತ ಹೆಸರು ಒಬ್ಬರ ಅವ್ರ ಹೆಸರಲ್ಲೇ ಮಾಡೋದು, ಅವ್ರನ್ನೇ ಮೇನ್ ಕುಣಿಸಿ ಏನ್ ಮಾಡೋದು, ಊರ್ ತುಂಬಾ ಅವ್ರ ಬ್ಯಾನರ್ ಹಾಕೋದ್ರು ಅದು ಸರ್ಕಾರಿ ನೌಕರರಾಗಿ, ಸರ್ಕಾರ ನೌಕರ ಸಂಘದಿಂದ ಮಾಡಿದಾರ. ಆದ್ರ ಸರ್ಕಾರ ನೌಕರದಲ್ಲ, ಈಗ ಆಲ್ರೆಡಿ ನೌಕರದಲ್ಲ, ರಿಟೈರ್ಡ್ ಆಗಿಲ್ಲ, ರಿಟೈರ್ಡ್ ಆದಂಗ್ ಮಾಡ್ರಿ ನಡೀತದ. ಆದ್ರೆ ಇವರು ನೀವು ಈಗ ಗೌರ್ಮೆಂಟ್ ಇಂದ ಜನರ ಏನು ಟ್ಯಾಕ್ಸ್ ಇಂದ ನೀವು ದುಡ್ಡು ಸಾಲಿ ತಗೊಳತ್ತೀರ ಅನ್ನೋದು ಮರಿಬಾರ್ದು. ನೀವು ಜನರ ಸೇವೆಗೆ ಅತಿ ಇಂಪಾರ್ಟೆನ್ಸ್ ಕೊಡಬೇಕು. ಮತ್ತೆ ಈ ರೀತಿ ಕೊಡೋದ್ರಿಂದ ಆಲ್ರೆಡಿ ಜನ ಒಂದು ಏನಾದ್ರು ಸರ್ವಾಧಿಕ ಧೋರಣೆ ಆಡಳಿತದ ಗೋಕಾಕ್ನಲ್ಲಿ, ಮತ್ತೆ ಅಧಿಕಾರ ವರ್ಗದವರು ನೀವು ಅವರು ಅವ್ರ ಮಗನ ಫೋಟೋ ಹಾಕೊಂಡು ಸುತ್ತ ಹಾಯೋದ್ರಿಂದ ಜನರಿಗೆ ಏನ್ ಸಂದೇಶ ಆಗ್ತದೆ? ಹೌದಪ್ಪ, ಇವ್ರು ಹೇಳಿದ ಕೆಲಸ ಆಗೋದಿಲ್ಲ, ನಾವು ವಿರೋಧ ಮಾಡ್ಕೊಂಡು ನಾವು ಬದುಕಕ್ಕೆ ಸಾಧ್ಯತೆನ ಅನ್ನುವಂತ ಒಂದು ಭಾವನೆ ಬರ್ತದೆ.
ಆಮೇಲೆ ಕೆಲವು ಸರ್ ಸ್ಪೋರ್ಟ್ಸ್ಮನ್ಶಿಪ್ ಏನಂತಾರೆ ಅಂದರೆ, ಈಗ ಅಮರ ಜಾರಕಿಹೊಳಿ ಸ್ಪಾನ್ಸರ್ಶಿಪ್ ಮಾಡತ್ತಾರ, ಅದನ್ನ ಕಡಾಡಿ ಸಾಹೇಬರು ಸ್ಪಾನ್ಸರ್ ಮಾಡಿದ್ರೆ ನಾವೆಲ್ಲ ಆಟ ಆಟ ಆಡ್ತೀವಿ ಅಂತ ಹೇಳ್ತಾರೆ ಸರ್.
ಸ್ಪಾನ್ಸರ್ಶಿಪ್ ಮಾಡೋದು ನಾನು ಹೇಳಿಲ್ಲ, ಸ್ಪಾನ್ಸರ್ಶಿಪ್ ಅವ್ರ ಹೆಸರು ಹಾಕೊಂಡು ಒಂದು ಎಲ್ಲೆಲ್ಲೋ ಮಾಡ್ಬೋದು, ಅವ್ರ ಹೆಸರಲ್ಲಿನ ಒಂದು ಪ್ರೈಸ್ ಹಿಡಿದು ಊರ್ ತುಂಬ ಅವ್ರ ಬ್ಯಾನರ್ ಹಾಕಿದಾರೆ, ಊರ್ ತುಂಬ ಬ್ಯಾನರ್ ಹಾಕಿ ಅವ್ರ ತಳಗ ಫೋಟೋ ಹಾಕೊಂಡಾರ ಇವ್ರು.
ನಮ್ಗೆ ಅಭಿಮಾನ, ನಮ್ಗೆ ಅವ್ರ ಮೇಲೆ
ಇದ್ರನ್ನ ಏನ್ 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 ಸಂದೇಶ ಹೋಗ್ತದ?
ಸರ್, ನಾವು ಅಭಿಮಾನಿ ಮಾಡಿದ್ರು ಅಂತ ಹೇಳ್ತಾರೆ ಸರ್.
ಇದ್ರ ಬಗ್ಗೆ ಏನ್ ಹಾಕ್ತೀರಿ?
ಅಭಿಮಾನಿ ಮಾಡಿದ್ರು ಅಂತ ಹೇಳ್ತಾರೆ ಸರ್ ಅವರು.
ಯಾವ ಅಭಿಮಾನ, ಏನ್ ಸಾಧನೆ ಮಾಡಿದಕ್ಕೆ ಅಭಿಮಾನ ನನಗೆ ಹೇಳ್ರಿ, ಎದಕ್ಕೆ ಅಭಿಮಾನ ಹೇಳ್ರಿ?
ಸರ್ ಒಂದು ಹೇಳಿ,
ಏನಾದ್ರೂ ಸಾಧನೆ ಮಾಡಿದಾರ, ಏನಾದ್ರೂ ಎಲೆಕ್ಷನ್ ಗೆದ್ದಿದಾರ, ಹೌದಾ? ಏನೋ ಒಂದು ಯುನಿಕ್ ಆಗಿ ನಮ್ಮ ದೇಶದಲ್ಲಿ ಒಂದು MLA ಮಗ ಆಗಿ ಒಂದು ಪ್ರಾಜೆಕ್ಟ್ ಏನಾದ್ರು ಮಾಡಿದಾರ, ಹಂಗೇನಾದ್ರು ಮಾಡಿದಾರ? ಏನ್ ಎದಕ್ಕೆ ಅಭಿಮಾನ? MLA ಮಗ ಅಂತ ಇದು ಅಭಿಮಾನ ಅಂದ್ರೆ ಇದು ತಪ್ಪು, ಗಣತಂತ್ರದಲ್ಲಿ ಅಲ್ಲ ಇದು.
ಕ್ರೀಡೆ ಆಡ್ಲಿ, ಎಲ್ಲರೂ ಕ್ರೀಡೆ ಆಡ್ಬೇಕು. ಈಗ ಕಡಾಡಿ ಅವ್ರ ಹೆಸರಲ್ಲಿ ಒಂದು ಸ್ಪಾನ್ಸರ್ಶಿಪ್ ಮಾಡೋಣ, ಅದೇನು ದೊಡ್ಡ ಮಾತಿಲ್ಲ. ಆದ್ರೆ ಕ್ರೀಡೆ ಆಡುವಾಗ ನೀವು ಆಡ್ರಿ, ಸರ್ಕಾರಿ ನೌಕರರು ಪಾರ್ಟಿಸಿಪೇಟ್ ಮಾಡ್ರಿ, ಏನ್ ತೊಂದರೆ ಇಲ್ಲ. ನೀವು ಹಾಕುವಂತ ನಡೆ ಏನೈತ್ಲ, ನೀವು ಸರ್ಕಾರಿ ನೌಕರರು ಗೋಕಾಕದಾಗ ಸರ್ಕಾರಿ ನೌಕರಿ ಮಾಡತ್ತೀರಿ, ಒಬ್ಬ ಶಾಸಕರ ಮಗನ ಕೆಳಗೆ ನೀವು ಫೋಟೋ ಹಾಕೋತೀರಿ ಅಂದ್ರೆ ಏನ್ ಅರ್ಥ ಇದು? ಅರ್ಥ ಏನ್ ಹೇಳ್ರಿ? ಕ್ರೀಡೆ ಆಡ್ಲಿ, ನಾನು ಕ್ರೀಡೆ ಆಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಒಂದು ವೇಳೆ ನೀವು ಆ ರೀತಿ ಮಾಡೋದ್ರಿಂದ ನೀವು ಸರ್ಕಾರಿ ನೌಕರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ. ರಾಜೀನಾಮೆ ಕೊಟ್ಟು ನಿಮ್ಮ ಮನ್ಯಾಗ ನಿಮ್ಮ ದೇವ್ರು ನಿಮ್ಮ ಜಗಲಿ ಅದಲ್ಲ, ಅಲ್ಲಿ ಫೋಟೋ ಹಾಕೊಂಡು ನಿಮ್ಮ ತಳ ಹಾಕೋರಿ, ನಮ್ದೇನು ಅಭ್ಯಂತರ ಇಲ್ಲ, ನಾವೇನೂ ಕೇಳೋದಿಲ್ಲ. ನೀವು ಸರ್ಕಾರಿ ನೌಕರರು ಇರೋದ್ರಿಂದ ನಿಮ್ಮ ಮೇಲೆ ನಮಗೊಂದು ಹಕ್ಕು ಕೇಳೋದು, ನೀವು ಯಾಕೆ ಹಿಂಗೆ ಮಾಡಿರಪ್ಪ ಅಂತ. ನಾವು ಈಗ ರಗಡ ಮಂದಿ ಪಾಪ ಹಾಕ್ತಾರಲ್ಲ, ಡೈಲಿ ಹಾಕ್ತಾರ, ಅವ್ರ ಅಭಿಮಾನಿ ಒಳಗಿರ್ತೈತಿ, ಅವ್ರು ಹಾಕೋತಾರ, ನಾವು ಅವ್ರನ್ನ ಕೇಳಕ್ ಬರಂಗಿಲ್ಲ. ಸರ್ಕಾರಿ ನೌಕರರು ಗೋಕಾಕ್ ತಾಲೂಕಿನಲ್ಲಿ ಕೆಲಸ ಮಾಡುತ್ತಿರುವ ಸರ್ಕಾರಿ ನೌಕರರು ನಾವು ಹೇಳತ್ತೇವೆ ಅಷ್ಟೇ. ಅಭಿಮಾನಿಗಳಿಗೆ ಏನಪ್ಪ, ಅಭಿಮಾನಿಗಳು ಅದಾರ, ಅವ್ರದ ತಮ್ಮದೇ ಆದಂಥ ಬಟಾಲಿಯನ್ ಐತೆ, ಆ ಪ್ರಶ್ನೆ ಇಲ್ಲ. ನಾವು ಇಲ್ಲಿ ಗೋಕಾಕ್ನಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಸರ್ಕಾರಿ ನೌಕರರ ಬಗ್ಗೆ ಹೇಳತ್ತೀವಿ. ಸರ್ಕಾರಿ ನೌಕರರು ತಮ್ಮ ಶಿಸ್ತನ್ನು ಕಾಪಾಡಬೇಕು, ದಯಮಾಡಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಬೇಕು. ನಾವು ಅದನ್ನೇನು ಕೇಳತ್ತೀವಿ. ನಾವಿಲ್ಲಿ ಬಂದಿರೋ ಪ್ರಶ್ನೆಯನ್ನ, ಮೊನ್ನೆ ಕಾಮಗಾರಿ ಉದ್ಘಾಟನೆ ಮಾಡಿದ್ರಲ್ಲ, ಅದು ಲೋಕಾಯುಕ್ತ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಪಟ್ಟಂತ ಕಾಮಗಾರಿ, ಶಾಸಕರ ಮಗ ಅದನ್ನ ಕಾಮಗಾರಿ ಉದ್ಘಾಟನೆ ಮಾಡಿದ. ಅಲ್ಲಿ ಲೋಕದೋಷ ಆಗಾವಂತೇಳಿ ಸರ್ ಹೇಳ್ತಾರೆ ಅಷ್ಟೇ. ಅಲ್ಲಿ ಪ್ರೋಟೋಕಾಲ್ ಪ್ರಕಾರ ಏನಾಗ್ಬೇಕೈತಿ, ಯಾಕಂದ್ರೆ ನಮ್ಮ ಸರ್ಕಾರ ಐತಿ, ನಮ್ಮವರು ಲೋಕೋಪಯೋಗಿ ಸಚಿವರದಾರ, ಅವ್ರ ಮನಿ ಮುಂದನ ರೋಡ್ ಮಾಡತ್ತಾರ, ಅವರೇ ಇಲ್ಲ ಅಲ್ಲಿ. ಆದ್ರೆ ಸರ್ ಅದ್ರ ಬದಲಾಗಿ ಶಾಸಕರ ಮಗ ಅದಲ್ಲ, ಆ ಒಂದು ಕ್ರಮ, ಆ ಒಂದು ಕಾರ್ಯವನ್ನು ನಾವು ಇಲ್ಲಿ ಖಂಡಿಸ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ಇದ್ರ ಮೇಲೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಏನೇನು ಬೇಕು ಎಲ್ಲ ಮಾಡ್ಬೇಕು ನಾವು ಅಂತೇಳಿ ನಾವಿಲ್ಲಿ ತಯಾರಾಗಿದ್ದೀವಿ.
ಸರ್, ಮುಂದಿನ ನಡೆ ಯಾವ ರೀತಿ ಐತಿ ಸರ್?
ಇಲ್ಲ, ಈಗಾಗಲೇ ಎಲ್ಲರಿಗೂ ಲೆಟರ್ ಕಳಿಸಿದ್ವಿ, ತಹಸೀಲ್ ಆಗಲಿ ಇದ್ರ ಬಗ್ಗೆ ಲಾಸ್ಟ್ ಮತ್ತೆ ಅದನ್ನು ಇದು ಸೆಕೆಂಡ್ ಸಲ, ಲಾಸ್ಟ್ ಕ್ರಿಕೆಟ್ದಾಗ ಕಳಿಸಿದ್ವಿ, ಇದು ಎರಡನೇ ಸಲ. ಇದು ಎರಡನೇ ಸಲ ಆಗೋದ್ರಿಂದ ನೀನು ಮುಖ್ಯಮಂತ್ರಿಗಳಿಗೂ ಡೀಟೇಲ್ಸ್ ಕಳಿಸ್ತೀವಿ, ಇದೇನಾಗ ನಡೆಯತ್ತದ ಮುಖ್ಯಮಂತ್ರಿಗಳು ಕಳಿಸ್ತೀವಿ, ಉಸ್ತುವಾರಿ ಮುಖ್ಯ ಮಿನಿಸ್ಟರ್ ಕಳಿಸ್ತೀವಿ, ಮತ್ತು ಶಿಸ್ತುಬದ್ಧ ಏನ ಶಿಸ್ತು ಪಾಲನಾ ಸಮಿತಿ ಅದ, ಸಮಿತಿಗೆ ಅಧ್ಯಕ್ಷರು ನಾನು ಪರ್ಸನಲ್ ಭೇಟಿ ಆಗ್ತೀನಿ. ಯಾವ ರೀತಿ ಈಗ ಆಗತ್ತದ, ಇಷ್ಟೆಲ್ಲ ಲೆಟರ್ ಕಳಿಸಿದ್ರು ಏನೂ ಆಕ್ಷನ್ ಇಲ್ಲ, ಇದ್ರ ಬದಲು ಏನಾದರೂ ನೀವು ಏನು ಅಧಿಕಾರಿಗಳು ಅದಲ್ಲ, ಅಧಿಕಾರಿಗಳ ಮೇಲೆ ಒಂದು ಶಿಸ್ತು ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ಅವ್ರು ನಾನು ಪರ್ಸನಲ್ ಆಗಿ ಭೇಟಿಯಾಗಿ ಹೇಳ್ತೇನೆ ಇದ್ರ ಬಗ್ಗೆ.
ಸರ್, ನಿನ್ನೆ ದಿನ ಒಬ್ಬ ಪತ್ರಕರ್ತರಿಗೆ ಇಲ್ಲಿ ಸರ್ಕಲ್ ಆಗಿರುವಂಥ ಹಿರೇಮಠ ಅವರು ಆ ವಾಟ್ಸಪ್ದಿಂದ ನಿಂದನೆ ಮಾಡಿ ಈ ರೀತಿ ಮಾತಾಡಿದ್ದಾರೆ. ಆ ಅಧಿಕಾರಿಗಳಿಗೆ ಇನ್ನೂ ಏನಾದ್ರು ಈ ಮೊನ್ನೆ ಭ್ರಷ್ಟಾಚಾರ ಕೂಡ ತಾಂಡವ ಆಡ್ತಿದೆ, ಅದರ ಬಗ್ಗೆ ಏನಾದರೂ ನಿಮ್ಮದು ಮುಂದಿನ ಕ್ರಮ ಹೋರಾಟ?
ಇಲ್ಲ, ಈಗ ಶಿವಾನಂದ ಹಿರೇಮಠ ಅಂತ ಏನದಾರಲ್ಲ, ನಮ್ಮ ಸರ್ಕಲ್ ಏನು ಇನ್ಸ್ಪೆಕ್ಟರ್ ಅದಾರ, ರೆವಿನ್ಯೂ ಇನ್ಸ್ಪೆಕ್ಟರ್ ಅದಾರ, ಕಂದಾಯ ನಿರೀಕ್ಷಕರು ಅದಾರ. ಇವ್ರ ಬಗ್ಗೆ ನಾವು ಹಲವಾರು ಏನ ಭ್ರಷ್ಟಾಚಾರ ಆಗಲಿ, ಒಂದು ಸ್ವಜನ ಪಕ್ಷಪಾತ ಅಥವಾ ಅಧಿಕಾರ ಏನು ಇದ್ರ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅವ್ರು ಹೇಳಿದಂಗೆ ಇನ್ನೊಬ್ಬರ ಮೇಲೆ ಅನ್ಯಾಯ ಮಾಡೋದು ಹಲವಾರು ವರ್ಷಗಳನ್ನ ನಡೆದು ಬಂದದ. ಇದ್ರ ಬದಲು ಇವನ್ನ ಟ್ರಾನ್ಸ್ಫರ್ ಆಗ್ಬೇಕು. ಮತ್ತೆ ಇನ್ನೊಂದು, is not eligible to become that post. ಪೋಸ್ಟ್ನಾಗ eligibility ಇಲ್ಲ ಅವ್ರದ್ದು. ಒಬ್ಬ ತಲಾಟಿಯಾಗಿ ಅದು FDA post ಅದ, ಆ ಪೋಸ್ಟ್ನಾಗ ಅದಾನಂತಂದ್ರೆ ಒಂದು ಅವ್ರ ಹಿಂದೆ ಒಂದು ದೊಡ್ಡ ರಾಜಕೀಯ ಸಪೋರ್ಟ್ ಅದ ಆ ಮನುಷ್ಯರ ಹಿಂದೆ. ಈಗಾಗಲೇ ನಾನು ಅದನ್ನ ಮಿನಿಸ್ಟರ್ಗೂ ಬರ್ದಿದ್ದೀನಿ, DC ಒಳಗೂ ಹೇಳಿದೀನಿ, ತಹಸೀಲ್ದಾರ್ಗೂ ಇದು ಲೆಟರ್ ಬರ್ದಿದ್ದೀನಿ, ಮತ್ತು ಮಿನಿಸ್ಟರ್ ಆಲ್ರೆಡಿ ನಮ್ಮ ರೆವೆನ್ಯೂ ಮಿನಿಸ್ಟರ್ ಬರ್ದಿದಾರೆ, ಇವ್ನ ರಿಪ್ಲೇಸ್ ಮಾಡ್ಬೇಕಂತ ಲೆಟರ್ ಕಳ್ಸಿದಾರ. ಆದ್ರೂ ಇಲ್ಲಿಂದ ಏನ್ ಲೆಟರ್ ಹೋಗ್ತದಂದ್ರ ಆ ಪೋಸ್ಟ್ಗೆ ಎಲಿಜಿಬಲ್ ಯಾರು ಇಲ್ಲ ಅಂತ ಗೋಕಾಕ್ನ ಲೆಟರ್ ಬರೆದು ಕಳಿಸ್ತಾರ. ಒಂದು ಮಿಸ್ಲೀಡಿಂಗ್ ಮಾಡುವಂತದ್ದೊಂದು ಪತ್ರ ವ್ಯವಹಾರ ನಡೆದದ ಗೋಕಾಕ್ನಲ್ಲಿ.
ಕರೆಕ್ಟ್ ಸರ್. ಅಲ್ಲ, ನಿಮ್ಮದೇ ಗೌರ್ಮೆಂಟ್ ಇದೆಲ್ಲ, ನಿಮ್ಮದೇ ಗೌರ್ಮೆಂಟ್ನಲ್ಲಿ ಯಾರನ್ನು ಬೇರೆ ತಾಲೂಕಿಂದ ಬೇರೆ
ನೋಡ್ರಿ, ಗೋಕಾಕ್ನಲ್ಲಿ ಯಾರ್ದು ಗೌರ್ಮೆಂಟ್ ಇಲ್ಲ, ಯಾವುದೇ ರಾಜಕೀಯ ಪಕ್ಷನೂ ಇಲ್ಲ, ಏನೂ ಇಲ್ಲ ಇಲ್ಲಿ ಗೋಕಾಕ್ನಲ್ಲಿ. ನೇರ ನೇರ ಹೇಳ್ಬೇಕಂದ್ರೆ ಈ ಪರಿಸ್ಥಿತಿ ಅದ. ಇದಕ್ಕ ಗುಡ್ ಅಗ್ನೆಸ್ಟ್ ಎವಿಲ್ ಅಷ್ಟೇ ಇಲ್ಲಿ ಆ ಹೋರಾಟ ಅದ.
ಮತ್ತು ಸರ್, ಶಿವಾನಂದ್ ಹಿರೇಮಠ ಅವರು ಸರ್ಕಾರಿ ನಿಗದಿಪಡಿಸಿದ ಟೈಮಲ್ಲಿ ಕಚೇರಿಯಲ್ಲಿ ಇರೋದಿಲ್ಲ. ಹೀಗಾಗಿ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದರ ಬಗ್ಗೆ ತಾವೇನ್ ಕ್ರಮ ಕೈಗೊಳ್ತೀರಿ ಸರ್?
ಅಲ್ಲ, ಈಗಾಗಲೇ 6 ತಿಂಗಳಿಂದ ಅವನ ಬಗ್ಗೆ ಪತ್ರ ವ್ಯವಹಾರ ಮಾಡಕ್ ಮಾಡಿದೀನಿ ಅದ್ರ ಬದಲು. ಇಲ್ಲಂದ್ರೂ 8ರಿಂದ 10 ಸಲ ಪತ್ರ
ಧರಣಿ ಸತ್ಯಾಗ್ರಹ ಮಾಡ್ಬೋದಲ್ಲ ಸರ್ ಅವಾಗ?
ಇಲ್ಲ, ಈಗ DC ಅವ್ರ ಹತ್ರ ಕೊಡ್ತೇವೆ, ಆ ವಿಡಿಯೋ ಬಂದದ.
ವ್ಯವಹಾರ ಮಾಡಿದ ಆಲ್ರೆಡಿ DC. ಈಗ DC ಕಡೆ ಇದನ್ನ ನಮ್ಮ ರೆವೆನ್ಯೂ ಮಿನಿಸ್ಟರ್ ಅವ್ರ ಬದಲು ಲೆಟರ್ ಬರ್ಸಕ್ ಹಚ್ಚಿದ್ನ ಅಲ್ಲಿಂದ ನಾನು ಟ್ರಾನ್ಸ್ಫರ್ ಆರ್ಡರ್ನು ಮಾಡಿಕೊಡ್ಸ್ಲಿಲ್ಲ. ಮತ್ತು ಅವ್ರ ರೆವೆನ್ಯೂ ಮಿನಿಸ್ಟರ್ ಇವ್ನಿಗೆ ರಿಪ್ಲೇಸ್ ಮಾಡ್ರಿ, ಯಾರು ಎಲಿಜಿಬಲ್ ಅವ್ರು ಹಾಕ್ರಿ ಅಂತ ಲೆಟರ್ ರೆವೆನ್ಯೂ ಬರ್ದಾರ, ತಹಸೀಲ್ದಾರ್ ಬರ್ದಾರ ಲೆಟರ್ ರೆವೆನ್ಯೂ ಮಿನಿಸ್ಟರ್ ಕಡೆಯಿಂದ ಬಂದದ, DC ಬರ್ದಾರ, DC revenue minister ಬಂದ. ಅಂದ್ರೆ ಇವರೆಲ್ಲ ಏನ್ ಮಾಡದಾರ ಅಂದ್ರೆ DC tahsildar DC ಏನ್ ನನಗೆ ಬೇಡಪ್ಪ ನಾ ರಿಪ್ಲೇಸ್ಮೆಂಟ್ ಮಾಡೋಲ್ಲ, ಮಾಡಬಹುದು DCನೇ ಮಾಡಬಹುದು, ಆದ್ರ ತಹಸೀಲ್ದಾರ್ ಲೆಟರ್ ಬರ್ದಾರ. ತಹಸೀಲ್ದಾರ ಏನ್ ಹೇಳ್ತಾರ, ಇಲ್ಲ DC ಮಾಡಬಹುದು ಸುಮ್ನೆ ನನಗೆ ಬರಂಗಿಲ್ಲ ಅಂತ ಹೇಳಿ ಇವ್ರು ಏನ್ ಬರ್ದಾರ, ಅದಕ್ಕೆ ಪೋಸ್ಟ್ ರಿಪ್ಲೇಸ್ ಆಗುವಂತ ಯಾರು ಇಲ್ಲ ಅಂತ ಹೇಳಿ ಲೆಟರ್ DC ಬರ್ದಾರ. ಅಂದ್ರ ಇದ್ರೊಳಗೆ ಟೈಮ್ ವೇಸ್ಟ್ ಮಾಡುವಂತದ್ದು. ಇನ್ನೊಂದ್ 2 ವರ್ಷ ಹಿಂಗೆ ಮಾಡ್ಕೊಂತ ಹೋಗ್ಬಿಟ್ರೆ
ಸರ್ ಈಗ ಅಲ್ಲ ಸರ್, ಈಗ ಆ ಒಂದು ಪ್ಲೇಸ್ಗೆ ರಿಪ್ಲೇಸ್ ಮಾಡುವಂತ ವ್ಯಕ್ತಿಗಳಿಲ್ಲ ಅಥವಾ ಆ ಪೋಸ್ಟ್ ದರ್ಜೆಯವರಿಲ್ಲ ಅಂತ ಗೋಕಾಕ್ ತಹಶೀಲ್ ಕಚೇರಿಯಿಂದ ನಿಮ್ಗೆ ಪತ್ರ ಕೊಡ್ತಾರೆ.
ಕಚೇರಿ.
ಅದಕ್ಕೆ ತಾವು ನಿಮ್ಮ ಒಂದು ಫೇಸ್ಬುಕ್ ಪೇಜ್ ನ ಇಟ್ಕೊಂಡು ಅಲ್ಲಿ ಇರ್ತಕ್ಕಂಥ ಎಲ್ಲ ವಿವರಗಳನ್ನ ಕೇಳುವಂತ ಪ್ರಯತ್ನ ಯಾಕೆ ಮಾಡಬಾರ್ದು ಸರ್ ತಾವು?
ಅಲ್ಲ, ಈ ವ್ಯವಹಾರ ಅದಲ್ಲ, ಸೋಷಿಯಲ್ ಮೀಡಿಯಾದಾಗ ಅಥವಾ ಪ್ರೆಸ್ ಮೀಟಲ್ಲಿ ಮಾಡುವಂಥದ್ದಲ್ಲ.
ಅವರ ಅವ್ರ ಹೆಸರು
ನಾನು ಆಲ್ರೆಡಿ ಎಲ್ಲೆಲ್ಲಿ ಬೇಕು ಎಲ್ಲರಿಗೂ ಹೇಳಿದೀನಿ.
ಅಲ್ಲ ನಿಮ್ಮ.
ಬಟ್ ಇಲ್ಲಿದ ರಾಜಕೀಯ ವ್ಯವಸ್ಥೆ ಇಷ್ಟೊಂದು ಸ್ಟ್ರಾಂಗ್ ಅದಲ್ಲ, ಇದು ಎರಡೂ ಪಕ್ಷದೊಳಗದ. ಇದೊಂದು ಡಿಫ್ರೆನ್ಸ್ ನಾ ಹೇಳಿದೀನಿ. ಇದು ಇನ್ಫ್ಲೂಯೆನ್ಸ್ ಕಾಂಗ್ರೆಸ್ ಪಕ್ಷದೊಳಗದ, ಬಿಜೆಪಿ ಒಳಗದ. ಇದು ನಮಗಷ್ಟೇ ಹೆಡೇಕಲ್ಲ, ಇದು ಸರ್ಕಾರಕ್ಕೂ ಹೆಡೇಕ್ ಅದ ಇದು.
ಬಟ್ ಇಲ್ಲಿ ಏನಾಗಿದೆ ಸರ್, ನಿಮ್ಮನ್ನ ನಂಬಿಕೊಂಡು ಲಾಸ್ಟ್ ಚುನಾವಣೆಯಲ್ಲಿ 75,000 ಮತಗಳು ನಿಮ್ಮ ಪಾಲಾಗಿವೆ ಸರ್. ಆ ಒಂದು 75,000 ಮತದಾರರಿಗೆ ನೀವು ಕೊಡ್ತಕ್ಕಂಥ ನ್ಯಾಯವನ್ನ ಒದಗಿಸಬೇಕಂತ ನಮ್ಮ ಇದರಲ್ಲಿ ಕೋರಿಕೆ ಇದೆ ಸರ್.
ಅಲ್ಲ, ಈ ಪಥದಲ್ಲಿ ನಾವು ನಡೀತಾ ಇದೀವಿ. ಏನೇನು ಯಾರು ಭ್ರಷ್ಟಾಚಾರ ಅದಾರಲ್ಲ ಅದನ್ನ ಅವ್ರನ್ನ ಇಲ್ಲಿಂದ ಗೋಕಾಕಿಂದ ಬಿಟ್ಟು ಹೋಗ್ಬೇಕು ಅನ್ನೋಂಥದ್ದೊಂದು ನಮ್ ದೊಡ್ಡದಾದಂಥ ಮೇನ್ ಅದ ಪರ್ಪಸ್ ಅದ. ಯಾಕಂದ್ರೆ ಈ ಏನಿದು ಸರ್ವಾಧಿಕಾರಿ ಆಡಳಿತ ನಡೆಯತ್ತದಲ್ಲ, ಮಸಲ್ದಿಂದ ನಡೆಯತ್ತಿಲ್ಲ. ಯಾಕಂದ್ರೆ ಆ ಜಮಾನ ಹೋಗ್ಬಿಡ್ತಿ, ನಾನು ಹೊಡಿತೀನಿ ಬಡಿತೀನಿ ಅನ್ನುವಂಥ ಜಮಾನ ಹೋಗ್ಬಿಡ್ತು. ಈಗ ಅಧಿಕಾರ ವರ್ಗದಿಂದಲೇ ಜನರನ್ನ ಹಂಜಿಸುವಂಥದ್ದು. ಈಗ ಇದೇ ಶಿವಾನಂದ ಹಿರೇಮಠ ಯಾರೋ ಅವ್ರದ್ದು ಉತ್ತಾರ ಕೊಡಿದ್ರೆ ಕೊಡುದಿಲ್ಲ, ಅಥವಾ ಡಾಕ್ಯುಮೆಂಟ್ ಅವ್ರಿಗೆ ಏನಾದ್ರು ಅವ್ರ ಮೇಲೆ ಕೇಸ್ ಹಾಕಂದ್ರೆ ಕೇಸ್ ಹಾಕ್ತಾರ. ಈ ರೀತಿ ಮಾಡಿದ ರಗಡ ಒಂದು ಎಷ್ಟೋ ಒಂದು ಉದಾಹರಣೆಗಳದಾವ. ಮತ್ತೆ ಇವರು ಯಾರಿಗೂ ಬಗ್ತಾ ಇಲ್ಲ, ಮನ್ಯಾಗ ರಾಜಕೀಯ ಸಪೋರ್ಟ್ ಅಂತ ಹೇಳಿ ಯಾರಿಗೂ ಬಗ್ತಾ ಇಲ್ಲ. ಅದಕ್ಕೆ ಡೆಫಿನೆಟ್ಲಿ ಅವ್ರನ್ನ ಕ್ರಮ ಕೊಂಡ್ಕೊಳ್ತ. ಅದೇ ನಮ್ ಗೋಕಾಕದಲ್ಲಿ ಮೇನ್ ವರ್ಕದ ಐತಲ್ಲ, ಇಂಥವ್ರನ್ನ ಹೊರಗೆ ಹಾಕಬೇಕನ್ನೋಂಥದ್ದು ಮೇನ್ ನಮ್ದು ಇಂಟೆನ್ಷನ್ ಅದ. ಅದರ ಹೋರಾಟ ಮಾಡ್ತಾ ಇದೀವಿ. ಕಠಿಣದ, ಅಸಾಧ್ಯವೇನಲ್ಲ,
ಇಲ್ಲ, ಈ ಒಬ್ಬ ಸರ್ಕಾರಿ ನೌಕರ ಪತ್ರಕರ್ತರ ಮೇಲೆ ನಿನ್ನೆ ನಾನು ನೋಡಿದ್, ನಾವು ವಿಡಿಯೋ ನೋಡಿದ್ವಿ, ಆ ರೀತಿ ನಡ್ಕೊಳ್ಳೋದು ಖಂಡನೀಯ.
ಬಗ್ಗೆ ಮಾಡೇ ಮಾಡ್ತೀವಿ.
ಇದು ಒಬ್ಬ ಸರ್ಕಾರಿ ನೌಕರರಿಗೆ ಮಾಡ್ತಕ್ಕಂಥ ಕೆಲಸ ಅಲ್ಲ. ಅವು ಏನಾದರೂ ಸಮಜಾಯಿಸಿ ಕೊಡ್ಬೇಕಲ್ಲ. ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಸಾರ್ವಜನಿಕರು ಕೇಳಿದಂಗಲ್ಲ ಅದು. ಪತ್ರಕರ್ತರು ಸಾರ್ವಜನಿಕರು ಒಂದು ಪ್ರತಿಬಿಂಬ. ಆ ಸರ್ಕಾರಿ ನೌಕರ ಯಾವ ರೀತಿ ಬಿಹೇವ್ ಮಾಡಬೇಕು ಆ ಬಿಹೇವ್ ಅವನಲ್ಲಿಲ್ಲ. ಇದನ್ನು ನಾವು ಗೌರವವಾಗಿ ಖಂಡಿಸ್ತೀವಿ. ಮತ್ತು ಇದರ ಈ ಕ್ರಮದ ಬಗ್ಗೆ ಸಾಹೇಬರ ನೇತೃತ್ವದಲ್ಲಿ ತಹಶೀಲ್ದಾರ್ ಅವರಿಗೆ ಮತ್ತು DC ಅವ್ರಿಗೆ ಕಂಪ್ಲೇಂಟ್ ಮಾಡಿ ರೆವಿನ್ಯೂ ಮಿನಿಸ್ಟ್ರಿಗೂ ಕಂಪ್ಲೇಂಟ್ ಮಾಡ್ಬೇಕಂತ ವಿಚಾರ.
ಸರ್, ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಗೋಕಾಕ್ನಲ್ಲಿ ಯಾವ ರೀತಿ ಒಂದು ಏನು ಸರ್ ತಯಾರಿ ನಡೀತಾ ಇದೆ ಸರ್?
ಲೋಕಸಭಾ ಚುನಾವಣೆ ತಯಾರಿ.
ತಯಾರಿ ನಡೀತಾ ಇದೆ ಕಾಂಗ್ರೆಸ್?
ಅಲ್ಲ, ಈಗಾಗಲೇ ನಾವು ಕಾಂಗ್ರೆಸ್ ಪ್ರಚಾರ ಕಾರ್ಯಕರ್ತರ ಸಮಾವೇಶನ ಹಲವಾರು ವೇಳೆ ಕಂಡುಹಿಡಿವಿ. ಮೊನ್ನೆ ನಾವು ಸಿಂಧಿಪುರಭಟ್ನಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಸಮಾವೇಶವನ್ನು ಮಾಡಿದ್ವಿ. ಅದೇ ರೀತಿಯಾಗಿ ಎಲ್ಲ ಮುಖ್ಯ ಹುಬ್ಬಳ್ಳಿಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಮಾಡಿ ಎಲ್ಲರನ್ನ ಈಗ ಏನು ಲೋಕಸಭಾ ಚುನಾವಣೆಗೆ ರೆಡಿ ಆಗಬೇಕು, ನಮ್ಮ ಏನು ಗ್ಯಾರಂಟಿ ಸ್ಕೀಮ್ ಇದಾವಲ್ಲ, ಸರ್ಕಾರದ ಮುಖ್ಯ ಗ್ಯಾರಂಟಿ ಸ್ಕೀಮ್ಗಳು, ಯಾವಾಗ ಬಿಜೆಪಿ ಅವರು ಇದನ್ನು ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ರು, ಅದನ್ನ 5 ಗ್ಯಾರಂಟಿ ಸ್ಕೀಮ್ಗಳನ್ನ ನಮ್ಮ ಸರ್ಕಾರ ಇವತ್ತು ಇಂಪ್ಲಿಮೆಂಟ್ ಮಾಡಿ ತೋರಿಸುತ್ತೆ. ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಬಗ್ಗೆ ನಮ್ಮ ಕಾರ್ಯಕರ್ತರು ಪ್ರಚಾರ ಮಾಡಬೇಕು. ಇದರ ಬೆನಿಫಿಟ್ಗಳನ್ನ ಎಷ್ಟು ಅದರ ಬೆನಿಫಿಟ್ ಏನ ತಗೊಂಡಿದಾರಲ್ಲ ಅವರಿಗೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮತ್ತು ನಮ್ಮ ಸ್ವಚ್ಛ ಮತ್ತು ಜನಪರ ಆಡಳಿತ ಬಗ್ಗೆ ತಿಳಿಸಿ ಹೇಳ್ಬೇಕಂತ ಹೇಳಿ ಎಲ್ಲ ಕಾರ್ಯಕರ್ತರಲ್ಲಿ ನಾವು ಮನವಿ ಮಾಡಿಕೊಂಡು ಅವ್ರಿಗೆ ಹೇಳ್ತಾ ಇದ್ವಿ. ಈ ಕಾರ್ಯ ನಡೆದವು. ಆದ್ರೆ ಇನ್ನೂ ಕ್ಯಾಂಡಿಡೇಟ್ ಅದು ಅದ್ರ ಬದಲ ಮೇಲಿಂದ ಇನ್ನೂ ಸರಿಯಾಗಿ ಇನ್ಫಾರ್ಮೇಶನ್ ಬರ್ತಾ ಇಲ್ಲ. ಬಟ್ ಕ್ಯಾಂಡಿಡೇಟ್ ಆದನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರನ್ನ ಗೆಲ್ಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಗೆಲ್ತದ ಸರ್ ಹೆಂಗೆ ಸರ್?
ಡೆಫಿನೆಟ್ಲಿ ಗೆಲ್ತದೆ, ಡೆಫಿನೆಟ್ಲಿ ಗೆಲ್ತದೆ. ಇಡೀ ದೇಶದ ಗೊತ್ತಿಲ್ಲ, ಆದ ಬೆಳಗಾವದಂತೂ ನಾವು ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋ ಪ್ರಯತ್ನ ಮಾಡ್ತೀವಿ.
ಕರ್ನಾಟಕದಲ್ಲಿ ಸೀಟ್ ಬರ್ಬೋದು ಸರ್ ತಮ್ಮ ಒಂದು ವಿಚಾರ ಪ್ರಕಾರ?
ಇನ್ನು ಹಿರಿಯ ನಾಯಕರೆಲ್ಲ 20ರಿಂದ 22 ಬರ್ಬೇಕು, ಕ್ಷೇತ್ರ ಬರ್ಬೇಕಂತ ಹೇಳಿ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಅಲ್ಲಿ ತನಕ ಬರ್ತಾವಂತ ನಮ್ಗೆ ಅನ್ಸುತ್ತೆ.
ಹಾಗಾಗಿ ಈ ಸಲ ಲೋಕಸಭೆ ಚುನಾವಣೆ ಕಪ್ ನಿಮ್ಮದೇ ಆಗತ್ತೆ ಅನ್ಸುತ್ತೆ ಸರ್. ಹಾಗಾದ್ರೆ ಯಾಕಂದ್ರೆ ಗ್ಯಾರಂಟಿಗಳ ಒಂದು ಒಲವಿಂದ ಜಾಸ್ತಿ ಆಗ್ಬೋದು ಈ ಸಲ ಅನ್ಸುತ್ತೆ.
ಅಲ್ಲ, ಎಲ್ಲೇ ಹೋರಾಟ ಮಾಡ್ಬೇಕು, ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಹೋರಾಟ ಮಾಡ್ಬೇಕು. ಮತ್ತು ಪಾಸಿಟಿವ್ ಅಟಿಟ್ಯೂಡ್ ಇಟ್ಕೊಂಡೆ ನಾವು ಏನು ಹೋರಾಟ ರಂಗಕ್ಕೆ ಇಳಿಬೇಕಾಗ್ತದೆ. ಆ ರೀತಿ ಒಂದು ಪಾಸಿಟಿವ್ ಅಟಿಟ್ಯೂಡ್ ಇಟ್ಕೊಂಡು ನಾವು ಹೋರಾಟ ಮಾಡಕ್ಕೆ ರೆಡಿ ಆಗಿದ್ದೀವಿ.
ಧನ್ಯವಾದಗಳು.
ಯಾವ ರೀತಿ?